ಸಂಸದ ananthkumar ವಿರುದ್ಧ ಭುಗಿಲೆದ್ದಿದೆ ಆಕ್ರೋಶ. ಸಿಎಂ ವಿರುದ್ಧ ಏಕವಚನ ಬಳಸಿದ್ದಕ್ಕೆ congress ಈಗ ಕೆರಳಿ ನಿಂತಿದೆ. ರಾಜ್ಯಾದ್ಯಂತ ಪ್ರತಿಭಟನೆಗಳು ಜೋರಾಗ್ತಾ ಇದೆ. ಕುಮಟಾದಲ್ಲಿ ಹಚ್ಚಿರುವಂತಹ ಒಂದು ಕಿಡಿ ಯಾವ ರೀತಿ ಜ್ವಾಲೆಯಾಗಿ ಹೊತ್ಕೊಂಡು ಉರಿತಾ ಇದೆ ನೋಡಿ. ಏಕವಚನ ಪದಪ್ರಯೋಗ ಮಾಡಿದ್ದು ಅಷ್ಟು ಸುಲಭ ಅಂತ ಅನ್ಕೊಂಡಿದ್ರೇನೋ ananthkumar Hegdeಯವರು. ಈ ರೀತಿ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗುತ್ತೆ, ಇದು ಕೇವಲ ನಾನು ಕಿಡಿ ಹೊಚ್ಚಿದೆ ಅದು ಆರುತ್ತೆ ಅಂತ ಅನ್ಕೊಂಡಿದ್ರು. ಸಿಎಂ ವಿರುದ್ಧ ಏಕವಚನ ಬಳಸಿದ್ದಕ್ಕೆ congress ಕೆರಳಿದೆ. bjpಯ ಸಂಸದ ananthkumar ಬಂಧನಕ್ಕೆ ಒತ್ತಡ ಹೆಚ್ಚಾಗ್ತಾ ಇದೆ. ಹಾಸನ, ಕೊಪ್ಪಳ ಸೇರಿದಂತೆ ಹಲವೆಡೆ ಕೈಪಡೆ ಬೀದಿಗಿಳಿದಿದೆ. ನೋಡಿ, ಈಗ ಹಾಸನ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ಸಾಕಷ್ಟು ಕಡೆಗಳಲ್ಲಿ congress ನಾಯಕರು, ಕಾರ್ಯಕರ್ತರು, Siddaramaiah ಅಭಿಮಾನಿಗಳು ಬೀದಿಗಿಳಿದಿದ್ದಾರೆ. bjpಯ ಫೈರ್ ಬ್ರ್ಯಾಂಡ್ ಬಂಧನದ ಸುಳಿವು ಕೊಟ್ಟಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್. ananthkumar ವಿರುದ್ಧ ಎಫ್ಐಆರ್ ಹಾಕಿದ್ದಾರೆ, ಸಾಕ್ಷ್ಯವನ್ನ ಕಲೆ ಹಾಕ್ತಿದ್ದಾರೆ. ಈ ಬಗ್ಗೆ ಸ್ಥಳೀಯ ಪೊಲೀಸರು ಎಲ್ಲವನ್ನ ತೀರ್ಮಾನ ಮಾಡ್ತಾರೆ. ಯಾವ ಸೆಕ್ಷನ್ ಹಾಕಬೇಕು ಅಂತ ಪೊಲೀಸರು ತೀರ್ಮಾನಿಸ್ತಾರೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ಮೋಟಾಲಿ ಈಗಾಗಲೇ ಎಫ್ ಐ ಆರ್ ಹಾಕಿದ್ದಾರೆ. ಆ ಎವಿಡೆನ್ಸಸ್ಸು ಮತ್ತೊಂದು ಅದೆಲ್ಲ ಅವರು ಕಲೆ ಹಾಕ್ತಿದ್ದಾರೆ. ಅದಾದಮೇಲೆ ಏನು ಮುಂದಿನ ಕ್ರಮ ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕಾ ಮಾಡಬಾರ್ದಾ, ಅದೆಲ್ಲ ಅವರು ಲೋಕಲ್ ಪೊಲೀಸು ಅಲ್ಲಿ ತೀರ್ಮಾನ ಮಾಡ್ತಾರೆ. ನಾವು ಇಲ್ಲಿಂದ ಯಾವ ಡೈರೆಕ್ಷನ್ ಕೊಡೋಕ್ಕೆ ಹೋಗೋದಿಲ್ಲ. ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಬಿಟ್ಬಿಡಿ ಅಂಥೇಳಿ ನಾನು ಯಾವತ್ತೂ ಕೂಡ ಯಾರಿಗೂ ಹೇಳಿಲ್ಲ, ಹೇಳೋದು ಇಲ್ಲ. ಅಲ್ಲಿ ಲೋಕಲ್ ಪೊ ಪೊಲೀಸು ಅವರು ಯಾವ ಕಾನೂನಲ್ಲಿ ಯಾವ ಸೆಕ್ಷನ್ ಹಾಕಬೇಕು ಆ ಸೆಕ್ಷನ್ ಹಾಕಿದ್ದೆ ಅದರಲ್ಲಿ ಅರೆಸ್ಟ್ ಮಾಡಬೇಕು ಅಂತಿದ್ರೆ ಮಾಡ್ತಾರೆ. ಮೋಟಾಲಿ.
ಜಿಲ್ಲೆಯ ಸಂಸದರಾದಂಥ ananthkumar Hegdeಯವರ ಪ್ರತಿಕೃತಿ ದಹನ ಹಾಗೂ ಒಂದು ಉಗ್ರವಾದ ಪ್ರತಿಗಡೆ ಪ್ರತಿಭಟನೆಗೆ ಸಹಕಾರವನ್ನು ನೀಡಿದಂತ ತಮಗೆಲ್ಲರಿಗೂ ಹಾಗೂ ಸನ್ಮಾನ್ಯ ಶಾಸಕರು ಸಹ ಮತ್ತು ಎಲ್ಲ congress ಪಕ್ಷದ ಮುಖಂಡರುಗಳಿಗೂ ಮತ್ತು congress ಪಕ್ಷದ ಎಲ್ಲ ಕಾರ್ಯಕಾರ ಕಾರ್ಯಕರ್ತ ಬಂಧುಗಳಿಗೂ ಸಹ ಅರಸೀಕೆರೆ ತಾಲೂಕು congress ಸಮಿತಿ.
ಸಂಸದ ananthkumar Hegde ವಿರುದ್ಧ ಹಾಸನದಲ್ಲೂ ಕೂಡ ಆಕ್ರೋಶ ಹೆಚ್ಚಾಗಿದೆ. ಏಕವಚನದಲ್ಲೇ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ congress ಶಾಸಕ shivalinge gowda. Siddaramaiah ಹೂ ಅಂದ್ರೆ ಸಾಕು, ಮಹಿಳೆಯರು ಪ್ಯಾಂಟ್ ಬಿಚ್ಚಿ ಓಡಿಸ್ತಾರೆ hegdeನ.
Ananthkumar Hegde ಒಬ್ಬ ಲೋ ಮಾನಗೆಟ್ಟವನು, ಅಯೋಗ್ಯ. ಶ್ರೀರಾಮನನ್ನ ananthkumar ಹೆಗಡೆಗೆ ಬರೆದು ಕೊಟ್ಟಿದ್ದೇವೇನ್ರಿ? bjp ಯವರಿಗೆ ತಾಕತ್ತಿದ್ರೆ ಹೆಗಡೆಯನ್ನ ಮನೇಲಿ ಕಟ್ಟಿ ಹಾಕಿ, ಇಂಥ ಮಾನಗೆಟ್ಟವನನ್ನ bjp ಯಿಂದ ಉಚ್ಚಾಟನೆ ಮಾಡಿ ಅಂತ shivalinge gowda ಏಕವಚನದಲ್ಲೇ ಕಿಡಿಕಾರಿದ್ದಾರೆ.
ಇವತ್ತು ಏನು ಉತ್ತರ ಕನ್ನಡ ಜಿಲ್ಲೆಯ ಸಂಸದರಾದಂಥ ananthkumar Hegde ಅವರ ಪ್ರತಿಕೃತಿ ದಹನ ಹಾಗೂ ಒಂದು ಉಗ್ರವಾದ ಪ್ರತಿಗಡೆ ಪ್ರತಿಭಟನೆಗೆ ಸಹಕಾರವನ್ನು ನೀಡಿದಂತ ತಮಗೆಲ್ಲರಿಗೂ ಹಾಗೂ ಸನ್ಮಾನ್ಯ ಶಾಸಕರು ಸಹ ಮತ್ತು ಎಲ್ಲ congress ಪಕ್ಷದ ಮುಖಂಡರುಗಳಿಗೂ ಮತ್ತು congress ಪಕ್ಷದ ಎಲ್ಲ ಕಾರ್ಯಕಾರ ಕಾರ್ಯಕರ್ತ ಬಂಧುಗಳಿಗೂ.
ಅವ್ರ ಆತ್ಮ ಸಾಕ್ಷಿಯಾಗಿ ಹೇಳಿರು. ಅದನ್ನ ಇವನು ವ್ಯಂಗ್ಯ ಮಾತಾಡ್ತಾನೆ, ಓತಾನಂತ ಇವನು, ಬೋಳಿ ಮಗ ಇವನು, ಇವನು ಮಗನೇ ಅಂತೇಳಿ ಮಾತಾಡುವಂತ ಇಂಥ ಆ ಅಸಂಸ್ಕೃತರನ್ನ ನೀವು ಲಜ್ಜಿಗೆಟ್ಟ, ಮಾನಗೆಟ್ಟ, ಮಾನ ಮರ್ಯಾದೆ ಇಲ್ಲದೆ ಇರುವಂತ ಈ ಅನಂತ್ ಕುಮಾರ್ನಂತ ಅಯೋಗ್ಯನ ಲೋಫರ್ಗಳನ್ನ ನಿಮ್ ಪಕ್ಷದಲ್ಲಿ ಇಟ್ಕೊಂಡಿರೋರ್ಗು ನಿಮ್ ಪಕ್ಷಕ್ಕೆ ಉಳಗಾಲ ಇಲ್ಲ. ನಿಮಗೆ ಮಾನ ಮರ್ಯಾದೆ ಗೌರವ ಬರಬೇಕು ಅನ್ನೋದೇನಾರ ಇದ್ರೆ ದಯಮಾಡಿ ananthkumar Hegde ಅಂತ ಒಬ್ಬ ಮಾನಗೆಟ್ಟ ವ್ಯಕ್ತಿನ ಮೊದಲು ಪಕ್ಷದಿಂದ ಉಚ್ಚಾಟನೆ ಮಾಡಿ. ಅವ್ರ ಆತ್ಮ ಸಾಕ್ಷಿಯಾಗಿ ಹೇಳಿರು. ಅದನ್ನ ಇವ ವ್ಯಂಗ್ಯ ಮಾತಾಡ್ತಾನೆ, ಓತಾನಂತ ಇವನು, ಬೋಳಿ ಮಗ ಇವನು, ಇವನು ಮಗನೇ ಅಂತೇಳಿ ಮಾತಾಡುವಂತ ಇಂಥ ಆ ಅಸಂಸ್ಕೃತರನ್ನ ನೀವು ಲಜ್ಜಿಗೆಟ್ಟ, ಮಾನಗೆಟ್ಟ, ಮಾನ ಮರ್ಯಾದೆ ಇಲ್ಲದೆ ಇರುವಂತ ಈ ಅನಂತ್ ಕುಮಾರ್ನಂತ ಅಯೋಗ್ಯನ ಲೋಫರ್ಗಳನ್ನ ನಿಮ್ ಪಕ್ಷದಲ್ಲಿ ಇಟ್ಕೊಂಡಿರೋರ್ಗು ನಿಮ್ ಪಕ್ಷಕ್ಕೆ ಉಳಗಾಲ ಇಲ್ಲ. ನಿಮಗೆ ಮಾನ ಮರ್ಯಾದೆ ಗೌರವ ಬರಬೇಕು ಅನ್ನೋದೇನಾರ ಇದ್ರೆ ದಯಮಾಡಿ ananthkumar Hegde ಅಂತ ಒಬ್ಬ ಮಾನಗೆಟ್ಟ ವ್ಯಕ್ತಿನ ಮೊದಲು ಪಕ್ಷದಿಂದ ಉಚ್ಚಾಟನೆ ಮಾಡಿ. ಅವ್ರ ಆತ್ಮ ಸಾಕ್ಷಿಯಾಗಿ ಹೇಳಿರು. ಅದನ್ನ ಇವ ವ್ಯಂಗ್ಯ ಮಾತಾಡ್ತಾನೆ, ಓತಾನಂತ ಇವನು, ಬೋಳಿ ಮಗ ಇವನು, ಇವನು ಮಗನೇ ಅಂತೇಳಿ ಮಾತಾಡುವಂತ ಇಂಥ ಆ ಅಸಂಸ್ಕೃತರನ್ನ ನೀವು ಲಜ್ಜಿಗೆಟ್ಟ, ಮಾನಗೆಟ್ಟ, ಮಾನ ಮರ್ಯಾದೆ ಇಲ್ಲದೆ ಇರುವಂತ ಈ ಅನಂತ್ ಕುಮಾರ್ನಂತ ಅಯೋಗ್ಯನ ಲೋಫರ್ಗಳನ್ನ ನಿಮ್ ಪಕ್ಷದಲ್ಲಿ ಇಟ್ಕೊಂಡಿರೋರ್ಗು ನಿಮ್ ಪಕ್ಷಕ್ಕೆ ಉಳಗಾಲ ಇಲ್ಲ. ನಿಮಗೆ ಮಾನ ಮರ್ಯಾದೆ ಗೌರವ ಬರಬೇಕು ಅನ್ನೋದೇನಾರ ಇದ್ರೆ ದಯಮಾಡಿ ananthkumar Hegde ಅಂತ ಒಬ್ಬ ಮಾನಗೆಟ್ಟ ವ್ಯಕ್ತಿನ ಮೊದಲು ಪಕ್ಷದಿಂದ ಉಚ್ಚಾಟನೆ ಮಾಡಿ. ಅವ್ರ ಆತ್ಮ ಸಾಕ್ಷಿಯಾಗಿ ಹೇಳಿರು.